ಸ್ವತಂತ್ರ ಹೋರಾಟದಲ್ಲಿ ನನ್ನ ಜಿಲ್ಲೆ ಚಿಕ್ಕಮಗಳೂರು. ನನ್ನ ಜಿಲ್ಲೆಯ ಹೋರಾಟದ ಪರಿಸ್ಥಿತಿ ಹೀಗಿತ್ತು. ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ, ಸೇಂದಿ ಮರಗಳನ್ನು ಕಡಿಯುವುದು, ಸೇಂದಿ ವಾಹನಗಳ ಧ್ವಂಸ ಮಾಡೋದು, ರೈಲು ಹಳಿಗಳು, ಟೆಲಿಫೋನ್ ತಂತಿಗಳನ್ನು ಕತ್ತರಿಸುವುದು, ನಾಡ ಕೈ ಬಾಂಬ್ ಸ್ಫೋಟ ಮಾಡುವುದು, ಸ್ವತಂತ್ರ ಧ್ವಜ ಹಿಡಿದು ಪ್ರಭಾತ್ ಫೇರಿ ನಡೆಸೋದು. ಸೌಮ್ಯಾತಿ ಸೌಮ್ಯ ಪ್ರಕರಣಗಳಲ್ಲೇ ಇವರ ಹೋರಾಟ ಇತ್ತು ಹೆಚ್ಚು. ಆದರೆ ಮಲೆನಾಡಿನ ಹುಲಿ ಎಂದೇ ಖ್ಯಾತಿ ಪಡೆದಿರುವ ದೋಂಡಿಯ ವಾಘ್ ಸಾವಿರದ ಏಳುನೂರ ನಲವತ್ತೆಂಟರಿಂದ ಸಾವಿರದ ಎಂಟುನೂರರವರೆಗೆ ಬ್ರಿಟಿಷರ ಕಡು ವೈರಿಯಾಗಿ ಹೆಸರಾಗಿದ್ದಾನೆ. ಸಾವಿರದ ಏಳುನೂರ ನಲವತ್ತೆಂಟರಲ್ಲಿ ಚನ್ನಗಿರಿಯಲ್ಲಿ ಜನಿಸಿದ ಈತ ಯಾರ ನೆರವಿಲ್ಲದೆ ಬ್ರಿಟಿಷರ ವಿರುದ್ಧ ಸೆಣಸಾಡಿದ ವೀರ. ಸಾವಿರದ ಏಳುನೂರ ತೊಂಬತ್ತ ನಾಲ್ಕರಲ್ಲಿ ಟಿಪ್ಪುವಿನ ಸೈನ್ಯ ಸೇರಿದ ದೋಂಡಿಯಾ ವಾಘ್ ತನ್ನ ಪರಾಕ್ರಮದಿಂದ ಟಿಪ್ಪು ಸುಲ್ತಾನನ ಮನಸ್ಸನ್ನು ಗೆಲ್ತಾನೆ. ಈತನ ಶೌರ್ಯ ಗಮನಿಸಿ ಇಸ್ಲಾಂ ಧರ್ಮಕ್ಕೆ ಮತಾಂತರಿಸಲು ಪ್ರಯತ್ನಿಸಲಾಗುತ್ತೆ. ಅದಕ್ಕೆ ದೋಂಡಿಯಾ ವಾಘ್ ಒಪ್ಪಲಿಲ್ಲ. ಇದೇ ವಿಚಾರ ತಾರಕಕ್ಕೇರಿದಾಗ ಇವನನ್ನು ಬಂಧಿಸ್ತಾರೆ. ಶ್ರೀರಂಗಪಟ್ಟಣದ ಸೆರೆಮನೆಯಲ್ಲಿ ಇರಿಸಲಾಗುತ್ತೆ. ಸಾವಿರದ ಏಳುನೂರ ತೊಂಬತ್ತ ಒಂಬತ್ತರಲ್ಲಿ ಟಿಪ್ಪುವಿನ ಮರಣ ನಂತರ ದ್ವಾ ದೋಂಡಿಯಾ ವಾಘ್ ಕಾರಾಗೃಹದಿಂದ ಬಿಡುಗಡೆ ಹೊಂದುತ್ತಾನೆ. ಈ ಸ್ವಾಭಿಮಾನಿ ತರುಣ ನಂತರ ಸಂಘಟನೆಗಿಳಿತಾನೆ. ಆತ ತನ್ನದೇ ಒಂದು ಸೈನ್ಯವೊಂದನ್ನು ಸಿದ್ಧಪಡಿಸ್ತಾನೆ. ಬ್ರಿಟಿಷರ ವಿರುದ್ಧ ಕ್ರಾಂತಿಕಾರಿಯನ್ನು ನಡೆಸ್ತಾ. ಆಗ ವಾಘ್ ಕಡೂರು, ತರೀಕೆರೆ ಪ್ರದೇಶದ ಯುವಜನರನ್ನು ಒಟ್ಟುಗೂಡಿಸ್ತಾನೆ. ಒಟ್ಟುಗೂಡಿಸಿ ಸೇನೆ ಕಟ್ಟುತ್ತಾನೆ. ಇಲ್ಲಿನ ಗರಡಿ ಮನೆಗಳು ಇವನ ಕಾಲದಲ್ಲಿಯೇ ಆರಂಭವಾದದ್ದು ಎಂದು ಇಲ್ಲಿನ ಜನ ಅಭಿಮಾನದಿಂದ ಈಗಲೂ ನೆನಪಿಸ್ಕೊಳ್ತಾರೆ. ಚಿಕ್ಕಮಗಳೂರು ಇತಿಹಾಸವನ್ನು ಆಳವಾಗಿ ಪರಿಶೀಲಿಸುತ್ತಾ ಹೋದ ಹಾಗೆ ಹಲವಾರು ಅಂಶಗಳು ತೆರೆದುಕೊಳ್ತಾ ಹೋಗುತ್ತೆ. ತರೀಕೆರೆ ಪಾಳೆಗಾರರು ಹತ್ತೊಂಬತ್ತನೇ ಶತಮಾನದ ಆರಂಭದಿಂದಲೂ ಬ್ರಿಟಿಷರ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಲೇ ಬರ್ತಾರೆ. ಈ ಸ್ವಾಭಿಮಾನದ ಹೋರಾಟದ ಕಾರಣವಾಗಿ ಅವರು ಅನುಭವಿಸಿದ ಯಾತನೆಗಳು ಅಪಾರವಾಗಿತ್ತು. ಪ್ರಮುಖವಾದ ಹೆಸರೇ ಹೊಸಗೊಪ್ಪ ಕೃಷ್ಣರಾಯರು. ಇಪ್ಪತ್ತು ವರ್ಷ ವಯಸ್ಸಿನ ತರುಣ ಮೊದಲಾಗಿ ಕೊನೆಯ ಉಸಿರುವವರೆಗೂ ಸ್ವತಂತ್ರಕ್ಕಾಗಿ ಅನೇಕ ರೀತಿಯ ರಚನಾತ್ಮಕ ಹೋರಾಟ ಮಾಡುತ್ತಾ ಬಂದವರಲ್ಲಿ ಗಣನೀಯರಾದವರು ಹೊಸಕೊಪ್ಪ ಕೃಷ್ಣರಾಯರು. ಇವರನ್ನು ನಾವು ನೆನೆಸಲೇಬೇಕು. ಚಿಕ್ಕಮಗಳೂರು ಪರಿಸರಕ್ಕೆ ನಿಜವಾದ ಸ್ವತಂತ್ರದ ಹೋರಾಟದ ಕಿಚ್ಚನ್ನು ತುಂಬಿದವರು ಇವರು. ಜಿಲ್ಲೆಯ ಎಲ್ಲ ಸ್ವತಂತ್ರದ ಹೋರಾಟಗಳಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಕೃಷ್ಣರಾಯರ ಸ್ಮರಣೆ ಮಾಡಬೇಕಾಗುತ್ತೆ ನಾವು. ಗಾಂಧೀಜಿಯವರನ್ನು ಚಿಕ್ಕಮಗಳೂರಿಗೆ ಕರೆತರಲು ಪ್ರಮುಖ ಪಾತ್ರ ವಹಿಸಿದ ಇವರ ಶಕ್ತಿ ಅತ್ಯಪೂರ್ವವಾದದ್ದು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಹುಟ್ಟಿದ ಹೊಸಕೊಪ್ಪ ಕೃಷ್ಣರಾಯರು ತಮ್ಮ ಇಪ್ಪತ್ತನೇ ವಯಸ್ಸಿಗೆ ರಾಜಕೀಯ ಲೋಕಕ್ಕೆ ಪ್ರವೇಶಿಸ್ತಾರೆ. ಇಪ್ಪತ್ತೆರಡನೇ ವಯಸ್ಸಿಗೆ ಮೈಸೂರಿನ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿ ಮಾಡಿದ ಕಾರ್ಯಗಳು ಅಪೂರ್ವವಾಗಿದ್ದವು. ಮಲೆನಾಡಿನ ಅಂತರಾಳದ ಪುಟ್ಟ ಗ್ರಾಮದಲ್ಲಿ ಹುಟ್ಟಿದ ರಾಯರು ಮೈಸೂರು ಸೇರಿದ ಮೇಲೆ ಶಿಕ್ಷಣ, ಇಂಗ್ಲೀಷ್ ಅಭ್ಯಾಸ ಎಲ್ಲವನ್ನು ಕಲಿತು ಕೆಲವೇ ವರ್ಷಗಳಲ್ಲಿ ಆತ್ಮವಿಶ್ವ ವಿಶ್ವಾಸವನ್ನು ಬೆಳೆಸ್ಕೊಂಡು ತಮ್ಮ ಇಡೀ ಜೊತೆಗೆ ಚಿಕ್ಕಮಗಳೂರು ಸ್ವತಂತ್ರ ಹೋರಾಟದಲ್ಲಿ ಅವರು ಗಣನೀಯವಾಗಿ ಪಾಲ್ಗೊಳ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳು ಆಗಸ್ಟ್ ಹದಿನೆಂಟು ಮತ್ತು ಹತ್ತೊಂಬತ್ತು ಈ ಎರಡು ದಿನಗಳು ಚಿಕ್ಕಮಗಳೂರಿನ ಸ್ವತಂತ್ರದ ಇತಿಹಾಸದಲ್ಲಿ ಅತ್ಯಂತ ಮಹತ್ವ ಪಡೆದ ದಿನಗಳು. ಗಾಂಧೀಜಿ ಚಿಕ್ಕಮಗಳೂರು ಜಿಲ್ಲೆ ಭೇಟಿ ನೀಡಿದ ದಿನಗಳಿದು. ಈ ಸಂದರ್ಭದಲ್ಲಿ ಗಾಂಧೀಜಿಯವರ ಜೊತೆಗೆ ಕಸ್ತೂರ್ಬಾ, ಮೀರಾಬೆನ್, ರಾಜಗೋಪಾಲಾಚಾರಿ, ಮಹಾದೇವ್ ದೇಸಾಯಿ, ಗೋವಿಂದ ವಲ್ಲಭ ಪಂತ್, ಆಚಾರ್ಯ ಕೃಪಲಾನಿ, ಸರ್ದಾರ್ ವೆಂಕಟರಾಮಯ್ಯ ಇವರೆಲ್ಲರೂ ಹೊಸಕೊಪ್ಪ ಕೃಷ್ಣರಾಯರ ನೇತೃತ್ವದಲ್ಲಿ ಜಿಲ್ಲೆಗೆ ಬರಮಾಡಿಕೊಳ್ಳಲಾಗುತ್ತದೆ. ಶಿವಮೊಗ್ಗದಿಂದ ತರೀಕೆರೆಗೆ ಪ್ರವೇಶಿಸುವ ಗಾಂಧೀಜಿ ಬೀರೂರಿನಲ್ಲಿ ಭೋಜನ ಸ್ವೀಕಾರ ಮಾಡ್ತಾರೆ. ಕಡೂರಿನ ಸಭೆಯಲ್ಲಿ ಮಾತನಾಡ್ತಾರೆ. ಆಗಸ್ಟ್ ಹತ್ತೊಂಬತ್ತರಂದು ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಬೃಹತ್ ಸಭೆ ಉದ್ದೇಶಿಸಿ ಮಾತನಾಡ್ತಾರೆ. ಚಿಕ್ಕಮಗಳೂರಿನ ಜನತೆಗೆ ಒಂದು ಅಪೂರ್ವವಾದ ಆನಂದ. ಗಾಂಧೀಜಿಯವರು ಚಿಕ್ಕಮಗಳೂರಿಗೆ ಬಂದಾಗ ಸುಪ್ರಸಿದ್ಧ ಸಾಹಿತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಜಿಲ್ಲಾಧಿಕಾರಿಗಳಾಗಿದ್ದರು. ಅಲ್ಲಿನ ಸಭೆ ದೊಡ್ಡ ಸಭೆಯಾಗಿತ್ತು. ಐದು ಸಾವಿರ ರೂಪಾಯಿಯ ಸ್ವತಂತ್ರ ಹೋರಾಟದ ನಿಧಿ ಸಂಗ್ರಹವಾಗಿತ್ತು. ಇವರ ಹಿಂದಿಯ ಭಾಷಣವನ್ನು ಕರ್ನಾಟಕ ಕೇಸರಿ ಗಂಗಾಧರ್ ರಾವ್ ದೇಶಪಾಂಡೆಯವರು ಕನ್ನಡಕ್ಕೆ ಅನುವಾದಿಸಿ ಆಡಿದ ಮಾತುಗಳು ಕೂಡ ಸಾರ್ವಜನಿಕರ ಮನಸ್ಸಿನಲ್ಲಿ ಸ್ಥಿರವಾಗಿ ನಿಂತುಕೊಳ್ಳುತ್ತೆ. ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ಸ್ವತಂತ್ರ ಹೋರಾಟದ ಹೆಗ್ಗುರುತು. ಅನೇಕ ಪ್ರಮುಖ ನಾಯಕರು ಇಲ್ಲಿ ಸ್ವತಂತ್ರ ಹೋರಾಟದ ಕಿಚ್ಚು ಹಚ್ಚಿ ಭಾಷಣ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಸುಭಾಷ್ ಚಂದ್ರ ಬೋಸರು ಇಂಡಿಯನ್ ನ್ಯಾಷನಲ್ ಆರ್ಮಿ ರಚಿಸಿದಾಗ ಚಿಕ್ಕಮಗಳೂರಿನ ಅನೇಕ ಮಹನೀಯರು ಗುಪ್ತವಾಗಿ ಕಾರ್ಯನಿರ್ವಹಿಸಿ ಹಣ ಸಂಗ್ರಹಿಸಿದರು. ಸಂಗ್ರಾಮಕ್ಕೆ ಒತ್ತಾಸೆಯೂ ಸಹ ಆಗಿದ್ದರು. ಕಡೂರಿಗೆ ಸುಭಾಷ್ ಚಂದ್ರ ಬೋಸರು ಬಂದಿದ್ದರೆಂದು ನಮಗೆ ಇತಿಹಾಸದ ಪುಟಗಳು ಹೇಳುತ್ತಾ ಹೋಗುತ್ತದೆ. ಸುಭಾಷ್ ಚಂದ್ರ ಬೋಸ್ ಜೊತೆಗೆ ಕ್ಯಾಪ್ಟನ್ ಲಕ್ಷ್ಮಿಯವರು ಬಂದಿದ್ದರು. ಹೆಣ್ಣು ಹುಲಿಯಂತೆ ಗರ್ಜಿಸಿ ಮಾತನಾಡಿದರು. ಅವರ ಜೊತೆಗೆ ಸರೋಜಿನಿ ನಾಯ್ಡು ಸಹ ಮಾತನಾಡಿದರು. ಶಿವಮೊಗ್ಗ ಹಿಂದೂ ಮಹಾಸಭಾದ ಮುಖಂಡ ಭೂಪಾಳಂ ಚಂದ್ರಶೇಖರಯ್ಯ ಚಂದ್ರಶೇಖರಯ್ಯ ಇವರ ಭಾಷಣಗಳನ್ನು ಕನ್ನಡಕ್ಕೆ ಅನುವಾದಿಸಿದರು. ವೀರ ಸಾವರ್ಕರ್ ಜೊತೆಗಿದ್ದರು, ಆದರೆ ಭಾಷಣ ಮಾಡಿರಲಿಲ್ಲ ಎನ್ನುವ ಮಾಹಿತಿಗಳು, ದಾಖಲೆಗಳು ಚಿಕ್ಕಮಗಳೂರು ಇತಿಹಾಸ ಪುಟಗಳಲ್ಲಿ ಸಿಗ್ತಾ ಹೋಗುತ್ತೆ. ಭಾರತ್ ಮಾತಾ ಕಿ ಜೈ.
ಘೋಷಣೆಯನ್ನು ಜನರು ಕೂಗ್ತಿದ್ರಂತೆ. ಭಾರತ ಸ್ವತಂತ್ರಕ್ಕಾಗಿ ಹೋರಾಡುವ ಪ್ರತಿಜ್ಞೆ ಮಾಡಿ ಬಿಳಿ ಹಾಳೆಯ ಮೇಲೆ ರಕ್ತದಿಂದ ಸಹಿ ಮಾಡುವಂತೆ ಅಂದು ಕರೆ ನೀಡಿದ್ರಂತೆ ನೇತಾಜಿಯವರು. ತಾವು ಹೆಬ್ಬೆಟ್ಟಿನಿಂದ ರಕ್ತ ತೆಗೆದು ಸಹಿ ಮಾಡಿದ್ರಂತೆ. ನೇತಾಜಿ ದೇಶಭಕ್ತಿ ಗೀತೆ ಹಾಡಿ ಅದನ್ನು ಕನ್ನಡೀಕರಿಸಿ ಬಾ ಹಿಂದೂ ವೀರ ಭಿನ್ನ ಭಾವ ಬಿಟ್ಟು ಬಾರಯ್ಯ, ಭಾರತಾಂಬೆ ಸೌಖ್ಯಕ್ಕಾಗಿ ಎದ್ದು ನಿಲ್ಲಯ್ಯ ಹಾಡಿದ್ದು ಇತಿಹಾಸವಾಗಿದೆ.